Hi friends, welcome back to my channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು a day in my life. ಇವತ್ತೇನೇನು ಮಾಡ್ತಿದ್ದೀನಿ ಅನ್ನೋದೇ ಈ ವ್ಲಾಗ್. ಚಿರು ಆಟಾಡೋಕ್ಕೆ ಹೋಗಿದ್ದಾನೆ. ನಾನು ಹುಬ್ಳಿಗೆ ಹೋಗಿ ಅಲ್ಲೊಂದು 10 ಡೇಸ್ ಇದ್ದು, ಅಲ್ಲಿಂದ ಬ್ಯಾಂಗ್ಳೂರು ಬಂದು ಅಲ್ಲೊಂದು ವೀಕ್ ಇದ್ದು, ತಿರುಗಿ ರಿಟರ್ನ್ ನಮ್ಮಮ್ಮ ಮನೆಗೆ ಬಂದೆ. ಇಲ್ಲಿ ನೋಡಿ, ನನ್ನ ಮಗಳು ಆಟಾಡ್ತಾ ಇದ್ದಾಳೆ. ಇಲ್ಲೊಂದು 10 ಡೇಸ್ ಇದ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ನಾನು ಶಾವಿಗೆ ತಿನ್ನಬೇಕು ಅಂತ ಕೇಳಿದೆ ನಮ್ಮಮ್ಮಗೆ, ಸ್ವೀಟ್ ಶಾವಿಗೆ. ಸೊ ಅದಕ್ಕೆ ನಮ್ಮಮ್ಮ ಶಾವಿಗೆ ಪ್ರಿಪೇರ್ ಮಾಡ್ತಿದ್ದಾರೆ. ಒಂದು ಕಡೆ ಶಾವಿಗೆಗೆ ಹೇಗೆ ಮಾಡೋದು ಶಾವಿಗೆ ಮಾಡ್ತಿದ್ದಾರೆ, ಇನ್ನೊಂದು ಕಡೆ ಸ್ವೀಟ್ ಕುದಿಯೋಕೆ ಇಟ್ಟಿದ್ದಾರೆ. ನಾನು ಆ ಹೇಗೆ ಮಾಡೋದು ಕ್ಲಿಪ್ಪಿಂಗ್ಸ್ ತೊಗೊಂಡ್ಲಿಲ್ಲ. ಸೊ ಇಲ್ಲಿ ಎಷ್ಟರಿಂದ ತೊಗೊಂಡಿದ್ದೀನೋ ಅಷ್ಟರಿಂದನೇ ಇದು ಮಾಡ್ತಾಯಿದ್ದೀನಿ.
ನಾವು ತರ್ತಿದ್ವಿ ಅದು.
ಎಲ್ಲಿಂದ ತಂದ್ರದು?
ಅಜ್ಜಿ ಮನೇಲಿ.
ಹ್ಞೂ.
ಮತ್ತೆ ಅವು ಮತ್ತೆ.
ನಿಂತ್ಕೊಂಡು ತಿರ್ಗಿಸ್ಬೇಕಲ್ಲಮ್ಮ?
ಹಿಂಗೆ. ತಾತಮ್ಮ, ಹಿಂಗೆ ತಾತಮ್ಮ, ತಾತಮ್ಮ, ನಮ್ಮಲ್ಲ ಬರುತ್ತೆ.
ಏಯ್, ನೀನು ತಿರುಗಿಸು.
ಬರಲ್ಲ. ಬಿಚ್ಚಿಲೆ ಬಿಚ್ಚಿಲ್ಲ.
ಇನ್ನ.
ತಗೋ. ಏ, ನೀವು ಬರಲ್ಲ.
ಹಿಂಗೆ ಹಂಗೆ.
ನೀವು ಬರಲ್ಲ.
ಹಂಗೆ ತಿರುಗಿಸು.
ತಿರ್ಗ್ಸು ತಿರ್ಗ್ಸು. ತಿರ್ಗ್ಸು ತಿರ್ಗ್ಸು.
ನೀನು ಕೆಳಗೆ ತಿರ್ಗಿಸ್ಕೋಬೇಕಮ್ಮ.
ಇನ್ನ ಮುಂದೆ ದೂರ ದೂರ ಇದೆ.
ಕಷ್ಟ ಆಯ್ತಾ?
ಇಲ್ಲ.
ಈಸಿ ಆಯ್ತಾ, ಕಷ್ಟ ಆಯ್ತಾ?
ಈಜಿ.
ಎಲ್ಲ ಶಾವಿಗೆನೂ ನನ್ನ ಮಗನೇ ಒತ್ತಿ ಹಾಕ್ಬಿಟ್ಟ. ನಮ್ಮಮ್ಮ ಅಕ್ಕಿದು ಮಾಡಿದರು ಮತ್ತು ರಾಗಿದು ಮಾಡಿದರು. ನಾನಿಲ್ಲಿ ಅಕ್ಕಿದು ಮಾತ್ರ ತೋರಿಸ್ತಿದ್ದೀನಿ. ಅಕ್ಕಿ ಶಾವಿಗೆ, ಅದಕ್ಕೆ ಸ್ವಲ್ಪ ಕಡಲೆಪಪ್ಪು ಪುಡಿ ಮತ್ತು ಅದಕ್ಕೆ ಪಾನಕ ಮಾಡಿರ್ತಾರಲ್ಲ ಸ್ವೀಟು, ಅದು ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಮತ್ತು ನೆಕ್ಸ್ಟ್ ಡೇನೇ ನಾವು ಟೆಂಪಲ್ಗೆ ಹೋಗೋಕ್ಕೆ ರೆಡಿಯಾಗಿ ಹೊರಟ್ವಿ. ಗೌರಿಬಿದನೂರು ಹತ್ರ ಇರುವ ಮುದ್ಗಾನ್ ಕುಂಟೆ ಗಂಗಮ್ಮ ಟೆಂಪಲ್ಗೆ ನಾವು ಬಂದಿದ್ದು.
ಚೇಂಜ್ ಆಗ್ಬಿಟ್ಟಿಂದ.
ಅವರು ಬೇಡದ ಕೈ ಬೇಡದ ಕ್ಷಮ ಗಂಧಾಧಿಕಾರಿ ಗೋವಿಂದ.
ಇಲ್ಲಿ ನಾವು ಯಾರ್ಯಾರು ಬಂದಿದ್ವಿ ಅಂದರೆ ನಾನು, ಅಮ್ಮ, ನಮ್ಮ ಹಸ್ಬೆಂಡು, ಪಾಪು, ನಮ್ಮ ಅಕ್ಕ, ಅಕ್ಕ ಇಷ್ಟು ಜನ ಬಂದ್ವಿ. ಚಿರುನ ಮನೇಲೇ ಬಿಟ್ಟು ಬಂದಿದ್ದೆ. ಆಮೇಲೆ ನಾನು ಯಾವಾಗಲೂ ಮುಳುಗ್ತಿದ್ದೆ ನೀರಲ್ಲಿ, ಬಟ್ ಈ ಸಲ ಪಾಪು ಚಿಕ್ಕದಿದ್ದರಿಂದ ನಾನು ನೀರಲ್ಲಿ ಮುಳುಗಲಿಲ್ಲ. ಅಮ್ಮ ಒಬ್ಬರು ಮುಳುಗಿ ಪೂಜೆ ಮಾಡಿದ್ರು.
ಗಂಗಾಧಕರೇತಿ ಸಂತಾನಂ ಸೌಭಾಗ್ಯ ಧೂಪಾಹ ದೀಪಾಹ ನೈವೇದ್ಯ ಗಂಗಾಧಕರೇತಿ ನಂದೀಶ್ವರ నంದೀಶ್ವರ
ನಾವು ಬೇಗ ಬಂದಿರೋದಕ್ಕೆ ಅಲ್ಲಿ ದೇವರ ವಿಗ್ರಹ ಇನ್ನೂ ತಂದಿರಲಿಲ್ಲ. ಸೊ ಅಲ್ಲಿ ಪಾದ ಇತ್ತು, ಅದಕ್ಕೆ ಪೂಜೆ ಮಾಡ್ತಾಯಿದ್ವಿ. ಮತ್ತು ಇನ್ನೊಂದು, ಒಬ್ಬೊಬ್ಬರು ಕಲ್ಲಿಟ್ಟು ಪೂಜೆ ಮಾಡ್ತಾರೆ. ನಾವು ಫಸ್ಟಿಂದ ಇಲ್ಲೇ ಪೂಜೆ ಮಾಡೋದ್ರಿಂದ ಇಲ್ಲೇ ಪೂಜೆ ಮಾಡಿಕೊಂಡು ಬಂದ್ವಿ. ಮೌನ ಮೌನ. ಟೆಂಪಲ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೋಡಿ, ಅಜ್ಜಿ ಮೊಮ್ಮಗಳು ಏನು ಮಾತು ಹೊಡಿತಿದ್ದಾರೆ, ಏನು ಕತೆ ಅಂತ.
ಲೈ ಲೈ ಅಪ್ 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 ಲೈ ಲೈ ವಾ ಅಪ್ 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 ಆ ಲೈ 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 ಪದಂ ಲೈ.
ನಾನು ಟೆಂಪಲ್ಗೆ ಹೋಗಿ ಬಂದು ಮತ್ತು ಇನ್ನು ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸಿ ಆಮೇಲೆ ಸ್ವಲ್ಪ ನಿದ್ದೆ ಮಾಡಿ ಎದ್ದು ಈಗ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇನ್ನು ಹಂಗೆ ಲ್ಯಾಗ್ ಮಾಡೋಕ್ಕಾಗೋದಿಲ್ಲ, ಸೊ ಅದಕ್ಕೆ ವಿಡಿಯೋನ ಎಂಡ್ ಮಾಡೋಣ ಅಂತ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ, ಹೊಸ ವಿಡಿಯೋ ಬಂದಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you so much for.